S S L C ವಿದ್ಯಾರ್ಥಿಗಳಿಗೆ ಒಂದು ಅಂಕದ ಪ್ರಶ್ನೆ, ತದ್ದಿತಾಂತಗಳು ಮತ್ತು ಕೃದಂತಗಳು ಇವೆರಡೂ ಸೇರಿ ಒಂದು ಅಂಕದ ಪ್ರಶ್ನೆಯನ್ನು ನಿಮಗೆ ಕೇಳಲಾಗ್ತದೆ. ಇವತ್ತಿನ ದಿನ ನಾವು ತದ್ದಿತಾಂತಗಳ ಬಗ್ಗೆ ಒಂದು ಸ್ವಲ್ಪ ಅಭ್ಯಾಸ ಮಾಡೋಣ. ಮೊದಲನೇದಾಗಿ ತದ್ದಿತಾಂತ ಅಂದರೆ ಏನಪ್ಪ ಅಂದ್ರೆ, ನಾಮಪದಗಳ ಮೇಲೆ ಬೇರೆ ಬೇರೆ ಅರ್ಥಗಳಲ್ಲಿ ಗಾರ, ಕಾರ, ಇಗ, ವಂತ, ಅಡಿಗ, ಇಕ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿದರೆ ಅದು ಏನಪ್ಪ ಅಂದ್ರೆ ತದ್ದಿತಾಂತಗಳು ಅಕ್ಕವು. ಈ ತದ್ದಿತಾಂತಗಳಲ್ಲಿ ಒಟ್ಟು ಮೂರು ಪ್ರಕಾರವನ್ನು ನಾವು ನೋಡ್ತೇವೆ. ಒಂದನೇ ಒಂದನೇದಾಗಿ ತದ್ದಿತಾಂತ ನಾಮ, ಎರಡನೇದ್ದು ತದ್ದಿತಾಂತ ಭಾವನಾಮ, ಮೂರನೇದ್ದು ತದ್ದಿತಾಂತ ಅವ್ಯಯ ಅಂಥೇಳಿ. ಮೊದಲನೇದಾಗಿ ತದ್ದಿತಾಂತ ನಾಮ. ಇದರ ಒಂದು ರೂಲ್ಸ್ ಏನಪ್ಪ ಅಂದ್ರೆ, ಒಂದು ನಾಮ ತದ್ದಿತ ಪ್ರತ್ಯಯಗಳನ್ನು ಪಡೆದು ಒಂದು ನಾಮ ತದ್ದಿತ ಪ್ರತ್ಯಯಗಳನ್ನು ಪಡೆದು ಇನ್ನೊಂದು ನಾಮವಾಗಿ ಸಿದ್ಧಗೊಂಡರೆ ಅದನ್ನು ತದ್ದಿತಾಂತ ನಾಮ ಎಂದು ಕರೆಯುತ್ತೇವೆ. ಅಂದ್ರೆ ಏನಪ್ಪ ಅಂದ್ರೆ, ಒಂದು ನಾಮಪದ ಇರ್ತದೆ, ಅದು ತದ್ದಿತ ಪ್ರತ್ಯಯವನ್ನು ಪಡಿತದೆ, ಅದು ಮತ್ತೊಂದು ನಾಮವಾಗಿ ಸಿದ್ಧಗೊಂಡು ಬಿಡ್ತದೆ. ಅದನ್ನೇ ನಾವು ಏನಂತೇವಪ್ಪ ಅಂದ್ರೆ ತದ್ದಿತಾಂತ ನಾಮ ಅಂತ ಕರಿತೇವೆ. ಇಲ್ಲಿ ಉದ ಉದಾಹರಣೆಗಾಗಿ ಈ ತದ್ದಿತಾಂತ ನಾಮಗಳಲ್ಲಿ ಒಟ್ಟು ಪುಲ್ಲಿಂಗವಾಚಕ ಮತ್ತು ಸ್ತ್ರೀಲಿಂಗವಾಚಕ ಅಂಥೇಳಿ ಎರಡಿದೆ, ನೀವು ನೋಡ್ತಾ ಇದ್ದೀರಾ. ಅಲ್ಲಿ ಇಲ್ಲಿ ತದ್ದಿತ ಪ್ರತ್ಯಯಗಳು ಯಾವಪ್ಪ ಅಂದ್ರೆ, ಇಲ್ಲಿ ಕೂಡ ಗಾರ, ಕಾರ, ಇಗ, ವಂತ, ಒಳ, ಅಡಿಗ, ಅಳಿ, ಗುಳಿ, ಆರ, ಆನೆಯ ಇತ್ಯಾದಿ ಅನ್ನುವಂಥದ್ದು ಬರ್ತಾವೆ. ಇಲ್ಲಿ ಮೊದಲೇದು ಪುಲ್ಲಿಂಗ ವಾಚಕದಲ್ಲಿ ಮೊದಲನೇ ಉದಾಹರಣೆ ಅದ, ಮೋಸಗಾರ ಅಂತೈತಿ. ಇಲ್ಲಿ ಗಾರ ಅನ್ನುವಂಥ ಒಂದು ತದ್ದಿತ ಪ್ರತ್ಯಯ ಬಳಕೆ ಆಗಿದೆ. ಮೋಸ ಅನ್ನುವಂಥದ್ದು ಒಂದು ನಾಮಪದ. ಇದು ಎರಡೂ ಸೇರಿ ಮೋಸ ಪ್ಲಸ್ ಗಾರ is equal to ಮೋಸಗಾರ. ಅದೇ ಸ್ತ್ರೀಲಿಂಗ ವಾಚಕದಲ್ಲೂ ಕೂಡ ಮೋಸ ಪ್ಲಸ್ ಮೋಸಗಾರ್ತಿ ಅಂತಕ್ಕದ. ಕನ್ನಡಿಗ ಅಂತೈತಿ. ಇಲ್ಲಿ ಮುಂದೆ ಏನಪ್ಪ ಅಂದ್ರೆ ಕನ್ನಡತಿ, ಬಳೆಗಾರ ಬಳೆಗಾರ್ತಿ, ಕೋಲುಕಾರ ಕೋಲುಕಾರ್ತಿ, ಸಿರಿವಂತ ಸಿರಿವಂತೆ ಅನ್ನುವಂಥ ಒಂದು ತದ್ದಿತ ನಾಮಗಳಿಗೆ ಉದಾಹರಣೆಯಾಗಿರುವಂಥ ಇವು ಪದಗಳಾಗಿವೆ. ಇನ್ನು ಎರಡನೇದಾಗಿ ತದ್ದಿತಾಂತ ಭಾವನಾಮ. ಒಂದು ನಾಮ ತದ್ದಿತ ಪ್ರತ್ಯಯಗಳನ್ನು ಪಡೆದುಕೊಂಡು ಭಾವವಾಚಕವಾಗಿ ಒಂದು ನೋಡ್ರಿ, ಒಂದು ನಾಮಪದ ಇರ್ತದ, ಆ ಪದ ಏನು ಮಾಡ್ತದ್ರಿ? ತದ್ದಿತ ಪ್ರತ್ಯಯಗಳನ್ನು ಪಡ್ಕೋತದ. ಪಡ್ಕೊಂಡು ಭಾವವಾಚಕವಾಗಿ ಸಿದ್ಧಗೊಂಡರೆ ಭಾವವಾಚಕವಾಗಿ ಸಿದ್ಧಗೊಂಡರೆ ಅದನ್ನು ನಾವು ತದ್ದಿತಾಂತ ಭಾವನಾಮ ಎಂದು ಕರೆಯುತ್ತೇವೆ. ಅಥವಾ ನಾಮಗಳ ಮೇಲೆ ಭಾವಾರ್ಥದಲ್ಲಿ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತ ಭಾವನಾಮಗಳಾಗ್ತಾವು ಅನ್ನುವಂಥದ್ದು ಕೂಡ ಬರ್ತದೆ. ಇಲ್ಲಿ ಬರೆದು ನಾವು ತದ್ದಿತಾಂತ ಭಾವನಾಮ ಅನ್ನುವಂಥದ್ದು ತನ, ಇಕೆ, ಪು, ಮೆ ಇತ್ಯಾದಿ ತದ್ದಿತ ಪ್ರತ್ಯಯಗಳು ಇಲ್ಲಿ ತದ್ದಿತಾಂತ ಭಾವನಾಮದಲ್ಲಿ ಬಳಕೆ ಆಗ್ತಾವು. ಇಲ್ಲಿ ಬಡವನ ಪ್ಲಸ್ ಭಾವ ಏನ್ರಿ? ಬಡತನ. ಸಿರಿವಂತನ ಪ್ಲಸ್ ಭಾವ ಸಿರಿತನ. ಹಿರಿಯ ಹಿರಿಯರ ಹಿರಿದ ಹಿರಿಯರ ಪ್ಲಸ್ ಭಾವ ಹಿರಿಮೆ. ಜಾಣನ ಪ್ಲಸ್ ಭಾವ ಜಾಣತನ. ಚಲುವಿನ ಪ್ಲಸ್ ಇಕೆ ಚಲುವಿಕೆ. ಕರಿದರ ಪ್ಲಸ್ ಭಾವ ಕಪ್ಪು. ಪಿರಿದರ ಪ್ಲಸ್ ಭಾವ ಪೆರ್ಮೆ. ಈ ರೀತಿಯಾಗಿ ಭಾವಸೂಚಕವಾಗಿ ಅಂದರೆ ಬಡತನದ ಒಂದು ಬ ಬಡತನವನ್ನು ಸೂಚಿಸುವಂಥದ್ದು, ಸಿರಿಮಂತ್ ಸಿರಿ ಸಿರಿವಂತತನವನ್ನು ಸೂಚಿಸುವಂಥದ್ದು, ಹಿರಿತನವನ್ನು ಸೂಚಿಸುವಂಥದ್ದು, ಜಾಣತನ ಸೂಚಿಸುವಂಥದ್ದು, ಚಲುವನ್ನು ಸೂಚಿಸುವಂಥದ್ದು, ಇವೆಲ್ಲವೂ ಕೂಡ ತದ್ದಿತಾಂತ ಭಾವನಾಮಗಳಿಗೆ ಉದಾಹರಣೆಯಾಗಿ ನಿಲ್ಲುವಂಥ ಪದಗಳಾಗಿವೆ. ಇನ್ನು ಮೂರನೇದಾಗಿ ತದ್ದಿತಾಂತ ಅವ್ಯಯ ಅಂಥೇಳಿ. ನಾಮಗಳು ತದ್ದಿತ ಪ್ರತ್ಯಯಗಳನ್ನು ಪಡೆದು ಅವ್ಯಯವಾಗಿ ರೂಪುಗೊಂಡರೆ ಅದನ್ನು ತದ್ದಿತಾಂತ ಅವ್ಯಯ ಅಂದು ಕರೆಯುತ್ತೇವೆ. ನೋಡ್ರಿ, ಇಲ್ಲಿ ಅವ್ಯಯ ಅಂದ್ರೆ ನಮ್ಗೆ ಗೊತ್ತದ, ಬದಲಾಗದೇ ಇರುವುದು ಅನ್ನುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಏನಕ್ಕಪ್ಪ ಅಂದ್ರೆ ನಾಮಪದಗಳು, ನಾಮಗಳು ಏನು ಮಾಡ್ತಾವ್ರಿ? ತದ್ದಿತ ಪ್ರತ್ಯಯಗಳನ್ನು ಪಡ್ಕೋತಾವು, ಅವು ಅವ್ಯಯವಾಗಿ ರೂಪುಗೊಳ್ತಾವು. ಅದನ್ನು ತದ್ದಿತಾಂತ ಅವ್ಯಯ ಅಂಥೇಳಿ ಕರಿತೀವಿ. ಇಲ್ಲಿ ಏನಪ್ಪಾ ಅಂದ್ರೆ ನಾಮಗಳ ಮೇಲೆ ಅಂತೆ, ಹಾಗೆ, ಓಲ್, ವರೆಗೆ, ತನಕ, ಮಟ್ಟಿಗೆ, ಓಸ್ಕರ, ಓಸುಗ, ಆಗಿ, ಇಂತೆ ಈ ಮುಂತಾದ ತದ್ದಿತ ಪ್ರತ್ಯಯಗಳು ಇಲ್ಲಿ ಬಳಕೆ ಆಕ್ಕವು ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಾರೆ. ಈ ಮೂಲಕವಾಗಿ ಆ ಬಳಕೆಯಾಗಿರುವಂಥ ತದ್ದಿತ ಪ್ರತ್ಯಯಗಳನ್ನು ಬಳಕೆ ಮಾಡಿಕೊಂಡು ತದ್ದಿತಾಂತ ಅವ್ಯಯಗಳಾಗಿ ಸಿದ್ಧಗೊಳ್ತಾವು. ಇನ್ನು ಮೊದಲನೆಯದು ಉದಾಹರಣೆ ಇದು.
ಏನಪ್ಪ ಅಂದ್ರೆ ಚಂದ್ರನಂತೆ. ಚಂದ್ರ ಅನ್ನುವಂಥದ್ದು ನಾಮಪದ, ಅಂತೆ ಅನ್ನುವಂಥದ್ದು ತದ್ದಿತ ಪ್ರತ್ಯಯ, ಎರಡು ಸೇರಿ ಚಂದ್ರನಂತೆ ಅಕ್ಕ. ಅದೇ ರೀತಿಯಾಗಿ ಅವನಂತೆ, ಅವನ ಪ್ಲಸ್ ಅಂತೆ ಅವನಂತೆ, ಚಂದ್ರನ ಪ್ಲಸ್ ಓಲ್ ಚಂದ್ರನೋಲ್, ಅವನ ಪ್ಲಸ್ ಓಲ್ ಅವನೋಲ್, ಮನೆಯ ಪ್ಲಸ್ ಓಲು ಮನೆಯ ಓಲು, ಇದರ ಪ್ಲಸ್ ಓಲು ಇದರ ಓಲು. ಈ ರೀತಿಯಾಗಿ ಶಾಲೆಯ ಪ್ಲಸ್ ವರೆಗೆ ಶಾಲೆಯವರೆಗೆ, ಪಟ್ಟಣದ ಪ್ಲಸ್ ವರೆಗೆ ಪಟ್ಟಣದವರೆಗೆ, ನನಗೆ ನನಗೋಸ್ಕರ ನನಗ ನನಗೆ ಪ್ಲಸ್ ಓಸ್ಕರ ನನಗೋಸ್ಕರ, ನಿನಗೆ ಪ್ಲಸ್ ಆಗಿ ನಿನಗಾಗಿ, ಅವನಿಗೆ ಪ್ಲಸ್ ಓಸುಗ ಅವನಿಗೋಸುಗ, ಅರ್ಜುನನ ಪ್ಲಸ್ ಸಲುವಾಗಿ ಅರ್ಜುನನ ಸಲುವಾಗಿ. ಈ ರೀತಿಯಾದಂತಹ ಒಂದು ತದ್ದಿತ ಪ್ರತ್ಯಯಗಳು ಬಳಕೆಗೊಂಡು ತದ್ದಿತಾಂತ ಅವ್ಯಯಗಳಾಗಿ ರೂಪುಗೊಳ್ಳುತ್ತವೆ. ಪ್ರಮುಖವಾಗಿ ಒಂದನೇದು ನೋಡಿದೆವು ಅಂದ್ರೆ ಏನಕ್ಕದ್ರಿ, ತದ್ದಿತಾಂತ ನಾಮದಲ್ಲಿ ಒಂದು ನಾಮಪದ ಇರ್ತದ, ಅದು ತದ್ದಿತ ಪ್ರತ್ಯಯವನ್ನು ಪಡ್ಕೋತದ, ಇನ್ನೊಂದು ನಾಮವಾಗಿ ಸಿದ್ಧಗೊಳ್ತದ. ಇದನ್ನು ತದ್ದಿತಾಂತ ನಾಮ ಅಂತೇಳಿ ಕರಿತೇವೆ. ಇನ್ನು ಎರಡನೇದ್ದು ತದ್ದಿತಾಂತ ಭಾವನಾಮ. ಈ ಭಾವನಾಮದಾಗ ಏನಪ್ಪಾ ಅಂದ್ರೆ ಒಂದು ನಾಮ ಇರ್ತದ, ಆ ನಾಮಪದ ತದ್ದಿತ ಪ್ರತ್ಯಯವನ್ನು ಪಡ್ಕೋತದ, ಪಡ್ಕೊಂಡ ಮ್ಯಾಗ ಭಾವವಾಚಕವಾಗಿ ಸಿದ್ಧಗೊಂಡ್ಬಿಡ್ತದೆ. ಅದಕ್ಕೆ ಆ ಭಾವವಾಚಕವಾಗಿ ಸಿದ್ಧಗೊಂಡಂಥದ್ದನ್ನೇ ನಾವು ತದ್ದಿತಾಂತ ಭಾವನಾಮ ಅಂಥೇಳಿ ಕರಿತೇವೆ. ಇನ್ನು ಮೂರನೇದ್ದು ತದ್ದಿತಾಂತ ಅವ್ಯಯ. ಒಂದು ನಾಮಪದ ತದ್ದಿತ ಪ್ರತ್ಯಯವನ್ನು ಪಡ್ಕೊಂಡು ಅದು ಏನು ಗೊ ಏನು ರೂಪುಗೊಳ್ತದಪ್ಪ ಅಂದ್ರೆ ಅವ್ಯಯವಾಗಿ ರೂಪುಗೊಳ್ತದ. ಅವ್ಯಯ ಅಂದ್ರೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಸಂದರ್ಭದಲ್ಲಿ ಬದಲಾಗದೇ ಇರುವುದು ಅನ್ನೋದಕ್ಕೆ ಅವ್ಯಯ ಅಂತ ಕರಿತೇವೆ ನಾವು. ಅದಕ್ಕೆ ಆ ನಾಮಪದ ತದ್ದಿತ ಪ್ರತ್ಯಯವನ್ನು ಪಡ್ಕೊಂಡು ಅವ್ಯಯವಾಗಿ ರೂಪುಗೊಂಡತಂದ್ರೆ ಅದನ್ನು ತದ್ದಿತಾಂತ ಅವ್ಯಯ ಅಂಥೇಳಿ ನಾವು ಕರಿತೇವೆ. ಇಷ್ಟು ಈ ಒಂದು ನೆನಪನ್ನು ಇಟ್ಕೊಂಡ್ರೆ ಒಂದರಿಂದ ಆರು ಪ್ರಶ್ನೆಯಲ್ಲಿ ಮಲ್ಟಿಪಲ್ ಚಾಯ್ಸಿಂಗ್ದಾಗಲಿ ಆಗಿದ್ರು ಆಗಿರ್ಬೋದು, ಅಥವಾ ಒಂದನೇ ಸಂಬಂಧದಂತೆ ಎರಡನೇ ಸಂಬಂಧವಿದ್ದು ಸಂಬಂಧಿ ಪದವಿದ್ದು ಮೂರನೇ ಸರಿ ಸಂಬಂಧಿ ಪದ ಬರೆಯುವಂಥದ್ದು ಏಳರಿಂದ ಹತ್ತನೇ ಒಂದು ಕ್ರಮ ಕ್ರಮ ಪ್ರಶ್ನೆ ಸಂಖ್ಯೆಯಲ್ಲಿ ಈ ಪ್ರಶ್ನೆಗಳು ಒಂದು ಉದ್ಭವ ಆಗುವಂಥದ್ದು ಸಂಭವನೀಯತೆ ಇರ್ತದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.